ನಮಸ್ಕಾರ ವೀಕ್ಷಕರೇ, Dharani Gharjane Newsಗೆ ಸ್ವಾಗತ. ನಾನು MK Wilson. Bidar big breaking. Bidar ಜಿಲ್ಲೆಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕಚೇರಿ ಮೇಲೆ ಲೋಕಾಯುಕ್ತ ದಾಳಿ. 5,000 ಲಂಚ ಪಡೆಯುವ ವೇಳೆ ಲೋಕಾಯುಕ್ತ ದಾಳಿ ನಡೆಸಿದೆ. ರೆಡ್‌ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ಕುಟುಂಬ ಕಲ್ಯಾಣ ಇಲಾಖೆಯ ಸಿಬ್ಬಂದಿ ಜೂನಿಯರ್ ಹೆಲ್ತ್ ಇನ್ಸ್ಪೆಕ್ಟಿಂಗ್ ಆಫೀಸರ್ ಕ್ರಿಸ್ತದಾಸ್ ಲೋಕಾಯುಕ್ತ ಬಲೆಗೆ ಸಿಲುಕಿಕೊಂಡಿದ್ದಾರೆ. ಹಾಗೆ ಒಂದಿಷ್ಟು ದಿನಗಳ ಹಿಂದೆ ಅಷ್ಟೇ ಇವರಿಗೆ ಬೀದರ್ನಿಂದ ಔರಾದ್ಗೆ ವರ್ಗಾವಣೆ ಆಗಿತ್ತು ಎನ್ನಲಾಗ್ತಾ ಇದೆ. ಆದಾಗ್ಯೂ ಅವರು ಬೀದರ್ನ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಸೇವೆ ನಡೆಸ್ತಾ ಇವರು ಲಂಚ ಪಡಿತಾ ಇದ್ದಾರೆ ಎನ್ನುವ ಆರೋಪಗಳು ಒಂದಿಷ್ಟು ಕೇಳಿ ಬರ್ತಾ ಇವೆ. ಒಟ್ಟಾರೆ ನೋಡಬೇಕಾದ್ರೆ ಇವತ್ತು 5,000 ಲಂಚ ಪಡೆಯುವ ವೇಳೆ ಲೋಕಾಯುಕ್ತ ಬಲೆಗೆ ಸಿಕ್ಕಿಕೊಂಡಿರುವಂತ ಕ್ರಿಸ್ತದಾಸ್ NOC ಕೊಡಲು 5,000 ಲಂಚ ಬೇಡಿಕೆ. ಇವತ್ತು ಹಣ ಕೊಡುವ ವೇಳೆಯಲ್ಲಿ ಲೋಕಾಯುಕ್ತ ಬಲೆಗೆ ಬಿದ್ದ ಅಧಿಕಾರಿ. ಲೋಕಾಯುಕ್ತ ಡಿವೈಎಸ್ಪಿ ಹನುಮಂತರಾಯ್ ಅವರ ನೇತೃತ್ವದಲ್ಲಿ ತನಿಖೆ ಚುರುಕುಗೊಂಡಿದೆ. ಒಟ್ಟಾರೆ ನೋಡಬೇಕಾದ್ರೆ ಕ್ರಿಸ್ತದಾಸ್ ಅವರ ಬಯೋಮೆಟ್ರಿಕ್ ಮತ್ತು ಅವ್ರು ಯೂಸ್ ಮಾಡ್ತಿರುವಂತಹ ಲ್ಯಾಪ್ಟಾಪ್ ಸಹ ಲೋಕಾಯುಕ್ತ ತನ್ನ ತನಿಖೆಯಲ್ಲಿ ಒಳಪಡಿಸಿಕೊಂಡಿದೆ ಎನ್ನುವ ಮಾಹಿತಿ ಲಭ್ಯವಾಗ್ತಾ ಇದೆ. ಇದೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್.